25,000 ಇಂದ ಸ್ಟಾರ್ಟ್ ಆಗುತ್ತೆ.
25,000 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಎಂಡಿಂಗ್ ಪ್ರೈಸ್ ಯಾವ್ಯಾವ ತರ ತನಕ ಇರುತ್ತೆ? ಯಾವ
125 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹೆಚ್ಚು ಕಡಿಮೆ.
2015 model 390 Duke 390 model.
Okay,
ಇದು ಬಂದು 135 ಹೇಳ್ತಿದ್ದಾರೆ.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ರು? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ತುಂಬಾ ಜನ ಕೇಳ್ತೀರಿ ಯೂಸ್ಡ್ ಬೈಕ್ ವಿಡಿಯೋ ಮಾಡಿ ಅಂತ. ಮತ್ತೊಂದು ಬೇರೆ ಶೋರೂಮ್ ಬೈಕ್ ಶಾಪ್ ಎಂಬ ಒಂದು ಶೋರೂಮಿಗೆ ಬಂದಿದ್ದೀನಿ. ಯೂಸ್ಡ್ ಬೈಕು. ಸೊ ನೋಡಿ ಬೈಕ್ ಇದೆ. ಸೊ ದೊಡ್ಡ ದೊಡ್ಡ ಬೈಕ್ ಇದೆ, ನೀವು ಕ್ರೇಜ್ ಬೈಕ್ಗಳು ಇದೆ ಇಲ್ಲಿ. ಸೊ ಬನ್ನಿ, ಇಲ್ಲಿ ಪ್ರೈಸ್ ಏನಿದೆ ಮತ್ತೆ ಯಾವ್ಯಾವ ತರ ಬೈಕ್ ಇದೆ, ಓನರ್ ಎಷ್ಟು, ಎಷ್ಟು ಕಿಲೋಮೀಟರ್ ಓಡಿದಾವೆ, ಬೈಕ್ ಕಂಡೀಷನ್ಗಳು ಹೇಗಿದೆ ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ, ಪಕ್ಕದಲ್ಲಿರುವಂತಹ ಬೈಕ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ಸರ್, ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ಸರ್ ಸೈಫ್ ಅಂತ.
ಓಕೆ ಸರ್, ನಿಮ್ಮ ಹತ್ರ ಯಾವ್ಯಾವ ತರ ಬೈಕ್ಗಳಿದಾವೆ?
ಸರ್ ನಮ್ಮ ಹತ್ರ ಚಿಕ್ಕ ಗಾಡಿಯಿಂದ ಎಲ್ಲ ದೊಡ್ಡ ಗಾಡಿಯಿಂದ ಇದೆ.
ಸರ್ ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇಂದ ನಿಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ?
ಸರ್ ನಮ್ಮ ಸ್ಟಾರ್ಟಿಂಗ್ ಪ್ರೈಸು 25,000 ಇಂದ ಸ್ಟಾರ್ಟ್ ಆಗುತ್ತೆ.
25,000 ಇಂದ ಸ್ಟಾರ್ಟ್ ಆಗುತ್ತೆ.
25,000 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಎಂಡಿಂಗ್ ಪ್ರೈಸ್ ಯಾವ್ಯಾವ ತರ ತನಕ ಇರುತ್ತೆ, ಯಾವ್ಯಾವ ತರ ಬೈಕ್ ಸಿಗುತ್ತೆ ನಿಮ್ಮ ಹತ್ರ?
ಸರ್ ನಮ್ಮ ಹತ್ರ ಇಂಪಾರ್ಟೆಂಟ್ ಬೈಕ್ ಸಿಗುತ್ತೆ, ಮೈಲೇಜ್ ಬೈಕ್ ಸಿಗುತ್ತೆ, ಮೊಪೆಡ್ ಬೈಕ್ ಸಿಗುತ್ತೆ, ಎಲ್ಲಾ ಬೈಕ್ ಸಿಗುತ್ತೆ ನಮ್ಮ ಹತ್ರ all round.
Okay sir. Sir ಯಾವ ಬೈಕ್ ಇಂದ ಸ್ಟಾರ್ಟ್ ತೋರಿಸ್ತೀರಾ first starting?
Sir 2015 model Royal Enfield Bullet,
Okay,
2015 single owner ಗಾಡಿ ಇದು.
ಹಾ,
125 ಹೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹೆಚ್ಚು ಕಡಿಮೆ.
ನಿಮ್ಮ ಚಾನೆಲ್ ಇಂದ ಬಂದ್ರೆ 118,000ಗೆ ಆಗುತ್ತೆ.
ಓಕೆ, 1,18,000 ರೂಪಾಯಿ ನಮ್ಮ ಚಾನೆಲಿನ ಬಂದ್ರೆ.
ನಿಮ್ಮ ಚಾನೆಲ್ ಇಂದ ಬಂದ್ರೆ.
ಸರ್ ಇನ್ಸೂರೆನ್ಸ್
ಸರ್ ಇನ್ಶೂರೆನ್ಸ್ ಇದೆ, ಅವೈಲೇಬಲ್ ಇದೆ, ಅವೈಲೇಬಲ್ ಇದೆ
ಇನ್ಸೂರೆನ್ಸ್ ಅವೈಲೇಬಲ್ ಇದೆ, ಸಿಂಗಲ್ ಓನರ್ ಗಾಡಿ. ಮತ್ತೆ ಸರ್ ಎಷ್ಟು ಕಿಲೋಮೀಟರ್ ಓಡಿದೆ ಗಾಡಿ?
ಸರ್. 36,000 ಓಡಿದೆ, ಜೆನ್ಯೂನು, ಏನ್ ಟ್ಯಾಂಪರಿಂಗ್ ಇಲ್ಲ, ಜೆನ್ಯೂನ್ ಮೀಟರು.
ಹಾ, ಓಕೆ ಓಕೆ ಸರ್, ನೆಕ್ಸ್ಟ್ ಗಾಡಿ ಯಾವುದು?
ಬಂದ್ ಗಾಡಿ ನೋಡಿ. ಸರ್ ಜಿಕ್ಸರ್ ಇದೆ ನೋಡಿ, 21 ಮಾಡಲ್ಲು, ಗಾಡಿ ತುಂಬಾ ಚೆನ್ನಾಗಿದೆ.
ಹಾ,
ಬರೀ ಓಡಿರೋದು 18,000, ಸಿಂಗಲ್ ಓನರ್ ಗಾಡಿ ಇದು.
ಓಕೆ, ಹಾ,
ಸರ್ ಇದು ಹೇಳ್ತಾರೆ 125 ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
125 ಸಿಂಗಲ್ ಓನರ್ ಗಾಡಿ. Model sir?
Sir single owner, 2021
Model 2021 single owner ಗಾಡಿ.
ಸಿಂಗಲ್ ಓನರ್ ಗಾಡಿ, 5 ವರ್ಷ ಇನ್ಶೂರೆನ್ಸ್ ಇದೆ.
ಓಕೆ
ಗಾಡಿ ಒಂದು ಖರ್ಚಿಲ್ಲ, 1 ರೂಪಾಯಿ ಖರ್ಚಿಲ್ಲ ಗಾಡಿನಲ್ಲಿ.
okay sir, next bike?
Sir 2015 model 390 Duke 390 model.
Okay
ಇದು ಬಂದು 135 ಹೇಳ್ತಿದ್ದಾರೆ. ನಿಮ್ಮ ಚಾನೆಲ್ ಇಂದ ಬಂದ್ರೆ 130ಗೆ ಕೊಡ್ತೀನಿ, 5,000 ರೂಪಾಯಿ discount.
okay, single owner.
Single owner ಗಾಡಿ.
ಸರ್ ಎಷ್ಟು ಕಿಲೋಮೀಟರ್ ಓಡಿದೆ?
ಸರ್ ಇದು ಓಡಿದೆ 27,000 ಕಿಲೋಮೀಟರ್ ಓಡಿದೆ.
27,000 ಅಷ್ಟೇ.
ಅಷ್ಟೇ ಓಡಿರೋ, genuine, no tampering.
Okay sir, next ಗಾಡಿ sir?
Sir 2017 model 180 Pulsar.
Pulsar. Okay,
ಇದು ಬಂದು ಗಾಡಿ 68,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎಷ್ಟು ಹೇಳ್ತಿದ್ದೀರಾ ಸರ್?
68,000 ಹೇಳ್ತಾ ಇದ್ರೆ
ಕೇವಲ 68,000. ಓಕೆ ಓಕೆ ಸರ್.
ಹೆಚ್ಚು ಕಡಿಮೆ ಆಗುತ್ತೆ.
ಸರ್ ನೆಕ್ಸ್ಟ್ ಗಾಡಿ ಸರ್?
ಸರ್ ನೆಕ್ಸ್ಟ್ ಗಾಡಿ 2019 ಮಾಡಲ್ ಪಲ್ಸರ್.
ಓಕೆ,
ಇದು ಬಂದು 68,000 ಹೇಳ್ತಿದ್ದೀವಿ, ಇದನ್ನು ಹೆಚ್ಚು ಕಡಿಮೆ ಆಗುತ್ತೆ.
ಹಾ,
ಬೇರೆ 25,000 ಶೋರೂಮ್ ಇಂದ ಓಡಿದೆ.
25,000. Sir model?
Sir 2019 model, mileage ಗಾಡಿ ಹುಡುಕ್ತಾ ಇರ್ತಾರೆ, ಈ ಗಾಡಿ ಬಂದು ನೋಡಿ.
2019 model. ಹಾ,
ಆಮೇಲೆ ಓಡಿಸಿ ಸರ್. ಪಲ್ಸರ್ ಅಂದ್ರೆ ಸೂಪರ್ ಆಗಿದೆ.
ಸರ್, ಮೈಲೇಜ್ ಏನಿದೆ ಸರ್?
ಸರ್, ಮೈಲೇಜ್ ಬರುತ್ತೆ 50-55 ಬರುತ್ತೆ ಸರ್.
Okay sir.
ಆರಾಮಾಗಿ ಬರುತ್ತೆ.
ಓಕೆ ಸರ್, ನೆಕ್ಸ್ಟ್ ಗಾಡಿ.
ಸರ್, ಜಾವಾ ಇದೆ, 2020 ಮಾಡಲ್.
ಓಕೆ, ಜಾವಾ.
145 ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
140. ಸರ್, ನಿಮ್ಮಲ್ಲಿ ಇನ್ಸೂರೆನ್ಸ್ ಅವೈಲೇಬಲ್ ಇದೆಯಾ?
ಸರ್, ಇನ್ನೊಂದು ಗಾಡಿನಲ್ಲಿ ಇನ್ಶೂರೆನ್ಸ್ ಇರುತ್ತೆ, ಇನ್ನೊಂದು ಗಾಡಿನಲ್ಲಿ ಇನ್ಶೂರೆನ್ಸ್ ಇರಲ್ಲ. 99% ಇನ್ಶೂರೆನ್ಸ್ ಇರಲ್ಲ. ಇದ್ರೇನು ಅದು ತಿರ್ಗಾ ರೀ ಮಾಡಬೇಕು. ಏನಕ್ಕೆ ಅಂದ್ರೆ ನಿಮ್ಮ ಹೆಸರು ಮೇಲೆ ಮಾಡ್ಬೇಕಲ್ಲ, ಅದಕ್ಕೆ ಹೊಸ ಇನ್ಶೂರೆನ್ಸ್ ಮಾಡಲೇಬೇಕು.
ಓಕೆ, ಅದನ್ನ ನೀವು ಮಾಡಿಸ್ಕೊಡ್ತೀರಾ?
ನಾವು ಮಾಡಿಸ್ಬೇಕಂದ್ರೆ ಮಾಡಿಸ್ಕೊಡ್ತೀವಿ.
ಸರ್, ಇಲ್ಲಿ ಲೋನ್ ಅವೈಲೇಬಲ್ ಇದೆಯಾ?
ಸರ್, ಲೋನ್ ಅವೈಲಬಲ್ ಇದೆ, ಕ್ಯಾಶ್ ಅವೈಲಬಲ್ ಇದೆ.
ಓಕೆ ಸರ್, ನೆಕ್ಸ್ಟ್ ಗಾಡಿ ಸರ್.
ಸರ್, ಮೋಜೋ ಇದೆ, 2017 ಮಾಡಲ್. 120 ಹೇಳ್ತಿದ್ರಿ, ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ ಚಾನೆಲ್ ಇಂದ ಬಂದ್ರೆ 110ಗೆ ಆಗುತ್ತೆ ಸರ್.
110ಗೆ, ಸಿಂಗಲ್ ಓನರ್.
ಸಿಂಗಲ್ ಓನರ್. ಮೋಜೋ ಗಂಟ ನೋಡ್ತಾರಲ್ಲ.
ಸರ್, ಮೈಲೇಜ್ ಏನಿರುತ್ತೆ ಸರ್ ಈ ಗಾಡಿ?
ಸರ್, ಮೈಲೇಜ್ ಬರುತ್ತೆ ಒಂದು 30-35 ಬರುತ್ತೆ ಸರ್.
30-35, ಸಿಂಗಲ್ ಓನರ್ ಗಾಡಿ. Model sir?
Sir, 2017.
2017, ಎಲ್ಲ ರೆಕಾರ್ಡೆಡ್.
ಹಾ, ರೆಕಾರ್ಡೆಡ್ ಬೈಕ್.
ನೆಕ್ಸ್ಟ್ ಗಾಡಿ ಯಾವುದು?
ಸರ್, ಥಂಡರ್ ಬೋರ್ಡ್ ಇದೆ, 2018 ಮಾಡಲ್. ಬರೀ 18,000 ಓಡಿದೆ, ತುಂಬಾ ಚೆನ್ನಾಗಿದೆ. 125 ಹೇಳ್ತಿದೀವಿ, 118ಗೆ ಆಗುತ್ತೆ ಸರ್.
118ಗೆ, single owner.
Single owner, final price 118ಗೆ ಆಗುತ್ತೆ. ಗಾಡಿ ಬಂದ್ ನೋಡಿ.
Model sir?
Sir, 2018 model.
2018ನೇ model.
Thunder Bird 500 sir. 350 Classic ಬುಲೆಟ್ಗಳು ಹುಡುಕ್ತಾ ಇದ್ದಾರೆ. ಗಾಡಿ ಬಂದ್ ನೋಡಿ. 135 ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಆಗುತ್ತೆ. 2015 ಮಾಡಲ್.
135 ಹೇಳ್ತಿದ್ದೀರಾ, ಸಿಂಗಲ್ ಓನರ್.
ಸಿಂಗಲ್ ಓನರ್, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ನಿಮಗೇನಾದ್ರೂ ಬೈಕ್ 350 ಕ್ಲಾಸಿಕ್ ಬೇಕಂದ್ರೆ ಬಂದು ನೋಡಿ, ಸಿಗತ್ತೆ ಇಲ್ಲಿ. Sir, next.
Sir, 2020 model CT 100. ಬೇರೆ ಗಾಡಿ ಓಡಿರೋದು 17,000 ಓಡಿದೆ ಶೋರೂಮ್ ಇಂದ. ಗಾಡಿ ತುಂಬಾ ಚೆನ್ನಾಗಿದೆ. 60,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ. 55,000 ಆಗುತ್ತೆ.
ಓಕೆ, ನೆಕ್ಸ್ಟ್ ಗಾಡಿ sir.
Sir, Raider, 2022 model. Raider, ಬರೀ ಓಡಿರೋದು 12,000 ಶೋರೂಮ್ ಇಂದ. ಹೆಚ್ಚು ಕಡಿಮೆ ಆಗುತ್ತೆ, ಬೇಕಂದ್ರೆ ಮಾಡಿಕೊಡ್ತೀನಿ.
Sir, owner?
Sir, single owner.
Single owner.
78,000 ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
Okay sir, next.
Sir, CB Shine 22 model. ಬರೀ 12,000 ಓಡಿದೆ ಇದನ್ನು. ತುಂಬಾ ಚೆನ್ನಾಗಿದೆ. 85,000 ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಎಲ್ಲ ಹೊಸ ಗಾಡಿ ಇದ್ದಂಗೆ ಇದೆ ಸರ್, ಎಲ್ಲೂ ಕ್ರಾಚಸ್ ಇಲ್ಲ, ಏನಿಲ್ಲ. ಸರ್, ನೆಕ್ಸ್ಟ್ ಗಾಡಿ sir.
Honda Dio, 2018 model. Single owner, ಬರೀ 13,000 ಓಡಿದೆ ಶೋರೂಮ್ ಇಂದ. ಸರ್, ಇದು 65 ಕೋಟ್ ಮಾಡ್ತಾ ಇದಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್ ಗಾಡಿ sir.
Sir, Ntorq, 21 model sir. ಇದು ಬಂದು ಒಂದು 78,000 ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್. Activa, 2019 model Activa. ಇದು ಬಂದು 65,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ. ಸಿಂಗಲ್ ಓನರ್ ಗಾಡಿ ನೋಡಿ. ಆಕ್ಟಿವಾ 5G ಹುಡುಕ್ತಾ ಇದ್ದಾರೆ, ನೋಡಿಕೊಳ್ಳಿ sir. Honda Dio, 2017 model. ಇದು ಬಂದು 55,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ.
Sir, next.
Sir, mileage ಗಾಡಿ ಹುಡುಕ್ತಾ ಇರ್ತಾರೆ. Passion Pro, 2015 model. ಇದು ಬಂದು 45,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ.
45. Okay sir, next.
Sir, 21 model Splendor, mileage ಗಾಡಿನೂ ಹುಡುಕ್ತಾ ಇರ್ತಾರೆ, ಬಂದ್ ನೋಡಿ. ಇದು ಬಂದು 78,000 ಹೇಳ್ತಿದೀವಿ, ಹೆಚ್ಚು ಕಡಿಮೆ ಆಗುತ್ತೆ sir. RTR Apache 180 double disc, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 55,000 ಹೇಳ್ತಾ ಇದೀವಿ, ಒಂದು 52ಗೆ ಆಗುತ್ತೆ ಸರ್. ಬಂದ್ ಗಾಡಿ ನೋಡಿ ಸರ್. ಸ್ಪ್ಲೆಂಡರ್ ಓಲ್ಡ್ ಮಾಡಲ್ ಆಂಟಿಕ್ಸ್ ಗಾಡಿ ಅದು, 2005 ಮಾಡಲ್ಲು. ಇದು ಬಂದು 25,000 ಹೇಳ್ತದೆ, 22ಗೆ ಆಗುತ್ತೆ ಸರ್. ಬಂದ್ ಗಾಡಿ ನೋಡಿ, ಮೈಲೇಜ್ ಗಾಡಿ.
ಓಕೆ ಸರ್, ನಿಮ್ಮ ಈ ಶಾಪ್ ಬೈಕ್ ಶಾಪು Location ಎಲ್ಲಿರೋದು sir?
Sir, Banashankari second stage, Kadaranahalli ನಿಯರ್ ಬಂದು ಇದು ಆಂಜನೇಯ ದೇವಸ್ಥಾನ ಅಂತ ನೋಡ್ಕೊಳ್ಳಿ.
ಹಾ ಹಾ ಹಾ
ಆಂಜನೇಯ ದೇವಸ್ಥಾನ ಆಪೋಸಿಟ್ ಅಂಗಡಿ ಇರೋದು ನಮ್ದು.
ಸೊ ಆ ಬ್ರಿಡ್ಜು ಈ ಕಡೆಯಿಂದ ನಾವು ಸಾರಕ್ಕಿ ಸಿಗ್ನಲ್ ಇಂದ ಬಂದ್ರೆ
ಸಾರಕ್ಕಿ ಸಿಗ್ನಲ್ ಇಂದ ಕದರನಹಳ್ಳಿ ಬ್ರಿಡ್ಜ್ ಅಂಡರ್ ಪಾಸ್ ಕೆಳಗಡೆ ಬಂದ್ರೆ ಇದೇ ರೋಡ್,
ಇಲ್ಲಿ Deve Gowda Petrol bunk.
petrol bunk. ಹೌದು ಸರ್.
ಸರ್, ನಿಮಗೆ ಕಸ್ಟಮರ್ ಯಾವ ಟೈಮಿಂದ ಯಾವ ಟೈಮಿಗೆ ಕಾಲ್ ಮಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡ್ತೀರಾ?
ಸರ್, ಅವರು ಎನಿ ಟೈಮ್ ಕಾಲ್ ಮಾಡಲಿ ಸರ್, ರೆಸ್ಪಾನ್ಸ್ ಕೊಡ್ತೀವಿ.
ಹಾ, ಓಕೆ,
ನಮ್ದು ಅಂಗಡಿ ಬಂದು 10 o'clock open ಆಗುತ್ತೆ ಬೆಳಗ್ಗೆ.
ಬೆಳಗ್ಗೆ. ಹಾ,
ಸಾಯಂಕಾಲ ಗಂಟ ಕ್ಲೋಸ್ ಮಾಡೋ ಟೈಮ್ನಲ್ಲಿ 7:30 ಕ್ಲೋಸ್ ಆಗುತ್ತೆ ಸರ್.
7:30ಗೆ.
ಹಾಂ ಸರ್, ರಜಾ ಅಂದ್ರೆ ನಮ್ಮ ಹಬ್ಬ ಬಂದ್ರೆ ರಜಾ ಹಾಕೋದು ಸರ್, ಬೇರೆ ಟೈಮ್ನಲ್ಲಿ ರಜಾ ಹಾಕಲ್ಲ.
ಸೊ ರಜಾ ಅಂತ ಯಾವತ್ತು ಮಾಡ್ತೀರಾ ಸರ್? ಬೇರೆ ಟೈಮಲ್ಲಿ ರಜೆ ಹಾಕಲ್ಲ.
ಬಂದು ನೋಡಿ
ಸೊ ನೀವು ಎಲ್ಲ ಇನ್ನು ಗಾಡಿಗಳು ಬರ್ತಾನೆ ಇರತ್ತೆ.
ಸರ್, ಗಾಡಿಗಳು ಇನ್ನೂ ಬರ್ತಾ ಇರುತ್ತೆ, ನ್ಯೂ ನ್ಯೂ ಗಾಡಿ ಬರ್ತಾ ಇರುತ್ತೆ. ಇಂಪಾರ್ಟೆಂಟ್ ಗಾಡಿ ಇದೆ, ಬೆಲ್ಲಾನಿ ಎಲ್ಲ ಗಾಡಿ ಇದೆ ನಮ್ಮ ಹತ್ರ, ಇಂಪಾರ್ಟೆಂಟ್ ಗಾಡಿ sir.
ಓಕೆ
Apache RTR double disc 2020 model, ಬಂದ್ ಗಾಡಿ ನೋಡಿ. ಇದು ಬಂದು ಪ್ರೈಸ್ ಬಂದು 85,000 ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ Sir.
sir, owner?
Single owner, ಬೇರೆ ಶೋರೂಮ್ ಇಂದ 12,000 ಓಡಿದೆ ಶೋರೂಮ್ ಇಂದ.
ಹಾ, ಓಕೆ
ಸರ್, ಎಕ್ಸೆಲ್ ನೋಡಿ, ತರಕಾರಿ ಹಾಕೊಳ್ಳೋಕೆ, ಇದು ಲಗೇಜ್ ಹೊಡಿಯೋಕೆ ಎಲ್ಲ ಯೂಸ್ಕೊಳ್ತಾರ ಅಂತ ಹುಡುಕ್ತಾ ಇರ್ತಾರೆ. ಬಂದ್ ಗಾಡಿ ನೋಡಿ, ಎಕ್ಸೆಲ್ 2016 ಮಾಡಲು, ಬರೀ ಓಡಿದೆ, ಬರೀ 30,000 ಓಡಿದೆ ಶೋರೂಮ್ ಇಂದ. ಬಂದ್ ಗಾಡಿ ನೋಡಿ, ವಿತೌಟ್ ಸೆಲ್ಫ್ ಸ್ಟಾರ್ಟ್ ಗಾಡಿ, ಆಯಿಲ್ ಗೇಲ್ ಏನ್ ಹಾಕಂಗ್ ಬೇಡ, ಓಡಿಸ್ತಾ ಇರ್ಬೇಕು, ಆರಾಮ ಗಾಡಿ ಇದೆ. ಬಂದ್ ನೋಡಿ.
ಸರ್.
16 ಮಾಡಲು ಸರ್, 35,000 ಅಲ್ಲದೆ 32ಗೆ ಆಗುತ್ತೆ sir.
ಹಾ, owner ಸಿಂಗಲ್ ಓನರ್.
Single owner showroom ಇಂದ Sir, 30,000 ಓಡಿದೆ ಶೋರೂಮ್ ಇಂದ Sir.
ಎಷ್ಟು ಓಡಿರುತ್ತೆ sir? Sir mileage?
Mileage ಬರುತ್ತೆ ಒಂದು 45 ಬರುತ್ತೆ sir, same Activa.
Okay sir, thank you.